ಅಲ್ಲಿ ಯಾವ ರೀತಿಯಾದಂತಹ ಮತಗಳ್ಳತನ ಆಗಿದೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ನಾವು ತಿಳಿಸುವಂತಹ ಕೆಲಸವೂ ಕೂಡ ಮಾಡ್ತಾ ಇದ್ದೀವಿ.
ಎಸ್,
ನಿಜವಾಗ್ಲೂ ಬಿಹಾರದ ಜನ ಇವಾಗಾದ್ರೂ ಸ್ವಲ್ಪ ನೋಡ್ಬೇಕಾಗತ್ತೆ ಅಂತ ಹೇಳಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಆದ್ರೆ ಇವತ್ತು ಯಾವಾಗ ತಾವು ಸೋತ್ ಬಿಟ್ಟಿದ್ದೀವಿ ಅನ್ನುವಂಥದ್ದು ಅಥವಾ ನಿಜವಾಗ್ಲೂ ಕೂಡ ಮುಖಭಂಗ ಆಗೋಯ್ತು ಅಂತ ಗೊತ್ತಾಯ್ತಲ್ಲ, ಆ ಒಂದು ಟೈಮಲ್ಲಿ ಒಂದ್ ರೀತಿಯಾಗಿ ನೆಗ್ಲೆಕ್ಟ್ ಮಾಡುವಂತಹ ಅಥವಾ ಸಿಲ್ಲಿಯಾಗಿ ಒಂದು ಉತ್ತರವನ್ನ ಕೊಟ್ಟು ಅಲ್ಲಿಂದ ಹೋಗಿದ್ದಾರಂತೆ. ಎಸ್, ಇನ್ನು ಏನೆಲ್ಲ ಮಾತನಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು, ಬನ್ನಿ ನೋಡೋಣ.
ಜನರು ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕು. ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೋ.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್, ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು? ಅದಕ್ಕೂ ಇದಕ್ಕೂ ಏನು ಸಂಬಂಧ? ಈಗ ಜನರು ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕು. ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೋ.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್, ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು? ಅದಕ್ಕೂ ಇದಕ್ಕೂ ಏನು ಸಂಬಂಧ? ಈಗ ಜನರು ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕು. ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೋ.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್, ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು? ಅದಕ್ಕೂ ಇದಕ್ಕೂ ಏನು ಸಂಬಂಧ? ಈಗ ಜನರು ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕು. ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೋ.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್, ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು? ಅದಕ್ಕೂ ಇದಕ್ಕೂ ಏನು ಸಂಬಂಧ? ಈಗ ಜನರು ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕು. ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೋ.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್, ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು? ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಸಿದ್ದರಾಮಯ್ಯನವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನೋಡಿ ಜನ ಏನ್ ತೀರ್ಪನ್ನ ಕೊಟ್ಟಿರ್ತಾರೆ ಅದನ್ನ ಅಲ್ಲೂ ಕೂಡ ನಾವು ಒಪ್ಕೊಳ್ಳಬೇಕಾಗಿರುವಂತ ಪರಿಸ್ಥಿತಿ ಇದೆ. ಸಹಜವಾಗಿ ಗಮನಿಸ್ತಾ ಹೋದಾಗ ಬಿಹಾರದಲ್ಲಿ ಈ ರೀತಿಯಾದಂಥ ರಿಸಲ್ಟ್ ಬರುತ್ತೆ ಅಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ಊಹೆ ಮಾಡಿರಲಿಲ್ಲ. ಸೊ NDAಗೆ ಇಷ್ಟೊಂದು ಬಹುಮತ ಸಿಗುತ್ತೆ ಅಂತ ಅನ್ಕೊಂಡಿರಲಿಲ್ಲ. ಮಹಾಗಠಬಂಧನ್ ಒಂದು ಕಡೆ ಬಹುಮತ ಪಡೆದುಕೊಂಡು ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವಂತ ಲೆಕ್ಕಾಚಾರದಲ್ಲೂ ಕೂಡ, ಯಾಕಂದ್ರೆ ಅವರ ಪ್ರಚಾರಗಳ ಸಂದರ್ಭದಲ್ಲಿ ಒಂದಿಷ್ಟು ಜನ ಭಾಗಿಯಾಗಿದ್ದು ನೋಡ್ತಾ ಹೋದಾಗ, ಜನ ರೆಸ್ಪಾನ್ಸ್ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ರ್ಯಾಲಿಯಲ್ಲಿ ಸಾಕಷ್ಟು ಜನ ಭಾಗಿಯಾಗ್ತಾರೆ, ಆ ಭಾಗಿಯಾದವರೆಲ್ಲರೂ ಕೂಡ ಮತ ಹಾಕ್ತಾರೆ ಅನ್ನುವಂಥದ್ದು ಏನು ಗ್ಯಾರಂಟಿ ಇರುತ್ತೆ? ಗ್ಯಾರಂಟಿ ಇರೋದಿಲ್ಲ. ಸೊ ಹಾಗಾಗಿ ಜನ ತೀರ್ಪನ್ನ ಕೊಟ್ಟಿದ್ದಾರೆ, ಅದನ್ನ ನಾವೆಲ್ಲರೂ ಕೂಡ ಸ್ವೀಕಾರ ಮಾಡಲೇಬೇಕಾಗಿರುವಂಥ ಪರಿಸ್ಥಿತಿ ಇದೆ ಅನ್ನುವಂಥ ಮಾತುಗಳನ್ನ ಸಿಎಂ ಸಿದ್ದರಾಮಯ್ಯನವರು ಖುದ್ದಾಗಿ ಹೇಳ್ತಾ ಇದ್ರು. ಅದರ ಜೊತೆಗೆ DCM DK Shivakumar ಅವರು ಕೂಡ ಬಹಳ ಪ್ರಸ್ತಾಪವನ್ನ ಮಾಡ್ತಾ ಇದ್ರು. ನೋಡಿ, ಈಗ ಜನ ತೀರ್ಪು ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ನಾವು ತಲೆ ಬಾಗ್ಲೇಬೇಕಾಗಿರುವಂಥದ್ದು. ಅದರ ಜೊತೆಗೆ ಆರ್ ಅಶೋಕ್ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಈ ರೀತಿಯಾದಂಥ ಬೆಳವಣಿಗೆಗಳು ಕರ್ನಾಟಕದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ನೀವು ಕೂಡ ಕಾಣಬಹುದು. ಯಾಕೆ ಅಂತಂದ್ರೆ ಒಂದಿಷ್ಟು ರಾಜಕಾರಣಗಳು ಅಂದ್ರೆ ಒಂದೊಂದು ಸಮುದಾಯಗಳನ್ನ ಓಲೈಕೆ ಮಾಡುವಂತ ಸರ್ಕಾರಗಳು ನಮ್ಮ ರಾಜ್ಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ಮುಂದಿನ ಬಾರಿ ಜನವು ಕೂಡ ಒಂದಿಷ್ಟು ತಿರಸ್ಕಾರ ಮಾಡ್ತಾರೆ ಅನ್ನುವಂಥ ಒಂದಿಷ್ಟು ಭರವಸೆ ಇದೆ ನಮಗೆ. 2028ರಲ್ಲಿ ಮತ್ತೆ ಅಧಿಕಾರವನ್ನ ಬಿಜೆಪಿ ನಾಯಕರು ಚುಕ್ಕಾಣಿ ಹಿಡಿತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ವಿಶ್ವಾಸದಲ್ಲಿ ಮಾತಾಡ್ತಾ ಇದ್ರು. ನೋಡೋಣ. ಆದ್ರೆ ಇದೀಗ ಬಂದಿರುವಂತಹ ರಿಸಲ್ಟ್ ನೋಡಿದ್ರೆ ನಿಜವಾಗ್ಲೂ ಕೂಡ ಇದು ಐತಿಹಾಸಿಕ ರಿಸಲ್ಟ್ ಅಂತಾನೆ ಹೇಳ್ಬೋದು. ಇತಿಹಾಸವನ್ನ ರಚನೆ ಮಾಡ್ತು ಮತ್ತೊಂದು ಕಡೆ NDA ಅಂತಾನೆ ಹೇಳ್ಬೋದು ಇದು.
ನೋಡಿ, ಬಿಹಾರದ ಜನ ಮಹಾಗಠಬಂಧನ್ ಪರವಾಗಿಯೇ ಇದ್ರು. ಆದ್ರೆ ಫಲಿತಾಂಶ ಯಾಕೆ ಹೀಗ್ ಬಂದಿದೆ ಅಂತ ಹೇಳಿ ಗೊತ್ತಿಲ್ಲ. ವಿಧಾನಸೌಧದಲ್ಲಿ ಸಚಿವ NS Bosaraju ಇವತ್ತು ರಿಯಾಕ್ಟ್ ಮಾಡಿದ್ದಾರೆ. ಬಿಹಾರ ಫಲಿತಾಂಶದ ಬಗ್ಗೆ ನಮ್ಮ ನಾಯಕರು ವಿಶ್ಲೇಷಿಸುತ್ತಾರೆ. ಕಾಂಗ್ರೆಸ್, RJD ಪಕ್ಕಾ ಗೆಲುವು ಹಲವು ಕ್ಷೇತ್ರಗಳು ಇದೆ. ಆದ್ರೂ ಕೂಡ ಅಲ್ಲಿ ಫಲಿತಾಂಶ ಉಲ್ಟಾ ಆಗಿದೆಯಾ ಅನ್ನುವಂಥದ್ದು ಪರಿಶೀಲನೆ ಮಾಡ್ತೀವಿ. ಮತಗಳ್ಳತನದ ದಾಖಲೆ ಇಟ್ಟು ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡಿದ್ರು. ವಿಧಾನಸೌಧದಲ್ಲಿ ಸಚಿವ NS Bosaraju react ಮಾಡಿದ್ದಾರೆ. ಬಿಹಾರದ ಜನ ಮಹಾಗಠಬಂಧನ್ ಪರವಾಗಿ ಇದ್ರು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಪರವಾಗಿದ್ದಿದ್ರೆ ಈ ತರ ರಿಸಲ್ಟ್ ಯಾಕೆ ಬರ್ತಿತ್ತು, ಹೌದಲ್ವಾ? ಪರವಾಗಿದ್ರಂತೆ, ಪರವಾಗಿದ್ದಿದ್ರೆ ಇಂತಹ ಒಂದು ಏನು ಫಲಿತಾಂಶ ಬರ್ತಾ ಇರ್ಲಿಲ್ಲ. ವಿಧಾನಸೌಧದಲ್ಲಿ ಇವತ್ತು ಮಾತನಾಡಿದ್ದಾರೆ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಕೆಲವೊಂದು ದಾಖಲೆಗಳನ್ನ ಇಟ್ಕೊಂಡು ಮತಗಳ್ಳತನ ಆರೋಪ ಮಾಡಿದ್ದು. ಸುಖ ಸುಮ್ಮನೆ ಅಂತೂ ಅವರು ಆರೋಪವನ್ನ ಮಾಡಲಿಲ್ಲ. ಈ ಹಿಂದೆ ಬಹಳಷ್ಟು ಮತಗಳ್ಳತನ ಆರೋಪ ಮಾಡಿದ್ರು. ಈ ಬಾರಿಯೂ ಕೂಡ ಅದೇ ಆಗ್ತಾ ಇದೆಯೋ ಏನೋ ಗೊತ್ತಿಲ್ಲ. ಬಹುಶಃ ಪರಿಶೀಲನೆ ಮಾಡ್ಬೇಕಾಗತ್ತೆ. ಅಲ್ಲಿಯೂ ಕೂಡ ಫಲಿತಾಂಶ ಎಲ್ಲ ಉಲ್ಟಾ ಆಗಿರ್ಬಹುದು ಅಂತ ಅನಿಸ್ತಾ ಇದೆ ಅಂತ ಹೇಳಿ ಇದೀಗ ಇವತ್ತು ಇದೇ ಒಂದು ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೋಸರಾಜು ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯಾಕೆ ಈ ರೀತಿ ಆಯ್ತು, ಹೇಗಾಯ್ತು ಅಂತ ಹೇಳಿ ಗೊತ್ತಿಲ್ಲ. ಬಹುಶಃ ಆಲ್ಮೋಸ್ಟ್ ನಮ್ಮ ಪಕ್ಷವೇ ಬರುತ್ತೆ ಅನ್ನುವಂತ ನಂಬಿಕೆ ಇತ್ತು. ಆದ್ರೆ ಏನಾಗ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ರೀತಿಯಾಗಿ ಮತಗಳ್ಳತನ ಮಾಡಿ ಅಥವಾ ವೋಟ್ ಚೋರಿ ಮಾಡಿನೇ ಇವ್ರು ಗೆದ್ದಿದ್ದಾರಾ ಅನ್ನುವಂಥದ್ದು ಅಲ್ಲಿ ಪರಿಶೀಲನೆ ಮಾಡ್ಬೇಕಾಗತ್ತೆ. ಮತಗಳ್ಳತನ ದಾಖಲೆಗಳನ್ನ ಇಟ್ಕೊಂಡೇ ರಾಹುಲ್ ಗಾಂಧಿ ಆರೋಪವನ್ನ ಮಾಡಿದ್ರು, ಸುಖ ಸುಮ್ಮನೆ ಮಾಡಿಲ್ಲಲ್ವಾ ಅಂತ ಹೇಳಿ ಇದೀಗ ಅವರು ರಿಯಾಕ್ಟ್ ಮಾಡಿದ್ದಾರೆ. ಎಸ್, ಈ ಒಂದು ಸಂದರ್ಭದಲ್ಲಿ ಇನ್ನು ಬೋಸರಾಜು ಏನೆಲ್ಲ ರಿಯಾಕ್ಟ್ ಮಾಡಿದ್ದಾರೆ ಬನ್ನಿ ನೋಡೋಣ.
ಗೆಲ್ತಕ್ಕಂಥ ಪರಿಸ್ಥಿತಿ ವಾತಾವರಣ ಇದೆ. ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ಯಾಕಾಗಿರ್ಬೋದು ಅಂತಂಬೋದು ಪ್ರಶ್ನೆ ಬರ್ತದೆ.
ಸರ್, ಮತಗಳ್ಳತನದ ಬಗ್ಗೆ
ಈಗ ಇಲ್ಲ, ಅದನ್ನೇ ಹೇಳ್ತೀನಿ ನಾನು. ಅದನ್ನೆಲ್ಲ ಇವತ್ತಿನೇ ಇಮಿಡಿಯೇಟ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ಆಗೋದಿಲ್ಲ. ಯಾವುದೇ ಒಂದು ಆಪಾದನೆ ಮಾಡಬೇಕಾದ್ರೂ ನಾವು ಸರಿಯಾಗಿ ವಿಶ್ಲೇಷಣೆ ಮಾಡ್ಕೊಳ್ಬೇಕು. ನಮ್ಮದಾದಂಥ ಇರ್ತಕ್ಕಂಥ ಏನು ನಾವು ಅಸೆಸ್ಮೆಂಟ್ ಮಾಡ್ತಾಯಿದ್ವಿ, ನಮ್ಮ ಅಬ್ಸರ್ವರ್ಸ್ ಇದ್ದಾರೆ, ನಮ್ಮ ಸರ್ವೆ ಮಾಡೋರು ಇದ್ದಾರೆ. ನಮ್ಮಲ್ಲಿ ಕೆಲವು ಕಾನ್ಸ್ಟಿಟ್ಯೂನ್ಸಿಗಳು ನಾವು ಪಕ್ಕ ನಮ್ಮ ಪರವಾಗಿರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳಿದೆ, ನಮ್ಗೆ ವಿರೋಧ ಇರ್ತಕ್ಕಂಥಿದೆ, ಸಮವಾಗಿರ್ತಕ್ಕಂಥದ್ದಿದೆ. ಇವನ್ನೆಲ್ಲ ವಿಶ್ಲೇಷಣೆ ಮಾಡಿ ಈಗ ರಿಸಲ್ಟನ್ನು ಆ ಕಂಪ್ಯಾರಿಸನ್ ಮಾಡಿದ ನಂತರ ಆ ಕಾನ್ಸ್ಟಿಟ್ಯೂನ್ಸಿಗಳನ್ನು ಏನಾದರೂ ಇದರಲ್ಲಿ ಹೆಚ್ಚು ಕಡಿಮೆ ಆಗಿದೆ, ನ್ಯಾಯಯುತವಾಗಿ ಆಗಿದೆ ಎಂಬುದು ವಿಶ್ಲೇಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಇರ್ಬೋದು ಎಲ್ಲ. ಈಗ ನೋಡಿ ಎಷ್ಟಾಗಿದೆ ಅಲ್ಲಿ, ನಮ್ಮದು ಪರಿಸ್ಥಿತಿ ಏನಾಗಿದೆ, ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ ಎಷ್ಟು ಬರ್ತದೆ, ಅವ್ರ ಪರ್ಸೆಂಟೇಜ್ ಆಫ್ ವೋಟ್ ಬಂದಿದೆ, ಅವ್ರ ಡಿವಿಷನ್ಲಿಂದ ಏನು ಹೆಚ್ಚು ಕಡಿಮೆ ಆಗಿದೆ ಎಂಬುದು ನಾವು ಪೂರ್ತಿ ತರುವಾಗ, ಯಾಕಂದ್ರೆ ನಮ್ಮ ಅಬ್ಸರ್ವರ್ಸ್ ಈಗಾಗಲೇ ಕಾನ್ಸ್ಟಿಟ್ಯೂನ್ಸಿ ವೈಸು ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ಸು RJDವು ಏನೇನಿದೆ ಎಂಬುದು ನಮ್ಗೆ ಕೊಟ್ಟಿದ್ದಾರೆ. ಈಗ ನಾವು ಪೂರ್ತಿ ವಿವರ 2 ದಿನದಲ್ಲಿ ಸಿಗ್ತದೆ. ಅದು ಇಲ್ಲ ಆಗ್ತಾ ಇದೆ. ನೋಡಿದ್ರಲ್ಲ, ಈಗ ಅನೇಕ ಸ್ಟೇಟ್ಗಳಲ್ಲಿ, ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಆಗಿದೆ ಎಂಬುದು ಅವರು ಪ್ರೂಫ್ನ ಕೊಟ್ಟಿದ್ದಾರಲ್ಲ ಮೀಡಿಯಾ ಮುಂದೆ. ಅದೇ ರೀತಿಯಾಗಿ ಈ ರೀತಿಯಾದಂಥ ಆಗ್ಬೋದು, ಇದನ್ನು ಎಲೆಕ್ಷನ್ ಕಮಿಷನರ್ ಸರಿಪಡಿಸಬೇಕು ಎಂಬ ಉದ್ದೇಶದಿಂದ ರಾಹುಲ್ ಗಾಂಧಿಯವರು ಇಡೀ ಭಾರತ ದೇಶದಲ್ಲಿ ಕ್ಯಾಂಪೇನ್ ಮಾಡ್ತಾರೆ. ಅದೇ ಹೇಳಿದ್ನಲ್ಲ, ಈಗ ನಾವು ಕೆಲವು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮಗಿರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ಪಕ್ಕಾ ಕಾಂಗ್ರೆಸ್ಸಲ್ಲಿ ಗೆಲ್ಲಿಬೇಕು, RJD ಗೆಲ್ಲಿಬೇಕು ಅಂತ ನಮ್ಮದಿದೆ. ಆ ಕಾನ್ಸ್ಟಿಟ್ಯೂನ್ಸಿಗಳು ಏನಾದ್ರೂ ರಿಸಲ್ಟು ಬೇರೆ ಆಯಿತು ಅಂದರೆ ನಾವು ಇಮಿಡಿಯೇಟ್ಲಿ ಅದ್ರ ಬಗ್ಗೆ ವೆರಿಫೈ ಮಾಡಿ ನಾವು ಆಪಾದನೆ ಮಾಡಬೇಕಾಗುತ್ತೆ. ಕ್ಯಾಂಡಿಡೇಟ್ಗಳು ಗೆಲ್ತಕ್ಕಂಥ ಪರಿಸ್ಥಿತಿ ವಾತಾವರಣ ಇದೆ. ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯ್ತು ಅಂದರೆ ಯಾಕಾಗಿರ್ಬೋದು ಅಂತಂಬೋದು ಪ್ರಶ್ನೆ ಬರ್ತದೆ.
ಸರ್, ಮತಗಳ್ಳತನದ ಬಗ್ಗೆ
ಈಗ ಇಲ್ಲ, ಅದನ್ನೇ ಹೇಳ್ತೀನಿ ನಾನು. ಅದನ್ನೆಲ್ಲ ಇವತ್ತಿನೇ ಇಮಿಡಿಯೇಟ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ಆಗೋದಿಲ್ಲ. ಯಾವುದೇ ಒಂದು ಆಪಾದನೆ ಮಾಡಬೇಕಾದ್ರೂ ನಾವು ಸರಿಯಾಗಿ ವಿಶ್ಲೇಷಣೆ ಮಾಡ್ಕೊಳ್ಬೇಕು. ನಮ್ಮದಾದಂಥ ಇರ್ತಕ್ಕಂಥ ಏನು ನಾವು ಅಸೆಸ್ಮೆಂಟ್ ಮಾಡ್ತಾಯಿದ್ವಿ, ನಮ್ಮ ಅಬ್ಸರ್ವರ್ಸ್ ಇದ್ದಾರೆ, ನಮ್ಮ ಸರ್ವೆ ಮಾಡೋರು ಇದ್ದಾರೆ. ನಮ್ಮಲ್ಲಿ ಕೆಲವು ಕಾನ್ಸ್ಟಿಟ್ಯೂನ್ಸಿಗಳು ನಾವು ಪಕ್ಕ ನಮ್ಮ ಪರವಾಗಿರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳಿದೆ, ನಮ್ಗೆ ವಿರೋಧ ಇರ್ತಕ್ಕಂಥಿದೆ, ಸಮವಾಗಿರ್ತಕ್ಕಂಥದ್ದಿದೆ. ಇವನ್ನೆಲ್ಲ ವಿಶ್ಲೇಷಣೆ ಮಾಡಿ ಈಗ ರಿಸಲ್ಟನ್ನು ಆ ಕಂಪ್ಯಾರಿಸನ್ ಮಾಡಿದ ನಂತರ ಆ ಕಾನ್ಸ್ಟಿಟ್ಯೂನ್ಸಿಗಳನ್ನ ಏನಾದರೂ ಇದರಲ್ಲಿ ಹೆಚ್ಚು ಕಡಿಮೆ ಆಗಿದೆ, ನ್ಯಾಯಯುತವಾಗಿ ಆಗಿದೆ ಎಂಬುದು ವಿಶ್ಲೇಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಇರ್ಬೋದು ಎಲ್ಲ. ಈಗ ನೋಡಿ ಎಷ್ಟಾಗಿದೆ ಅಲ್ಲಿ, ನಮ್ಮದು ಪರಿಸ್ಥಿತಿ ಏನಾಗಿದೆ, ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ ಎಷ್ಟು ಬರ್ತದೆ, ಅವ್ರ ಪರ್ಸೆಂಟೇಜ್ ಆಫ್ ವೋಟ್ ಬಂದಿದೆ, ಅವ್ರ ಡಿವಿಷನ್ಲಿಂದ ಏನು ಹೆಚ್ಚು ಕಡಿಮೆ ಆಗಿದೆ ಎಂಬುದು ನಾವು ಪೂರ್ತಿ ತರುವಾಗ, ಯಾಕಂದ್ರೆ ನಮ್ಮ ಅಬ್ಸರ್ವರ್ಸ್ ಈಗಾಗಲೇ ಕಾನ್ಸ್ಟಿಟ್ಯೂನ್ಸಿ ವೈಸು ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ಸು RJDವು ಏನೇನಿದೆ ಎಂಬುದು ನಮ್ಗೆ ಕೊಟ್ಟಿದ್ದಾರೆ. ಈಗ ಅವನ್ನ ನಾವು ಪೂರ್ತಿ ವಿವರ 2 ದಿನದಲ್ಲಿ ಸಿಗ್ತದೆ. ಇಲ್ಲ ಆಗ್ತಾ ಇದೆ ನೋಡಿದ್ರಲ್ಲ, ಈಗ ಅನೇಕ ಸ್ಟೇಟ್ಗಳಲ್ಲಿ, ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಆಗಿದೆ ಎಂಬುದು ಅವರು ಪ್ರೂಫ್ನ ಕೊಟ್ಟಿದ್ರಲ್ಲ ಮೀಡಿಯಾ ಮುಂದೆ. ಅದೇ ರೀತಿಯಾಗಿ ಈ ರೀತಿಯಾದಂಥ ಆಗ್ಬೋದು, ಇದನ್ನು ಎಲೆಕ್ಷನ್ ಕಮಿಷನರ್ ಸರಿಪಡಿಸಬೇಕು ಎಂಬ ಉದ್ದೇಶದಿಂದ ರಾಹುಲ್ ಗಾಂಧಿಯವರು ಇಡೀ ಭಾರತ ದೇಶದಲ್ಲಿ ಕ್ಯಾಂಪೇನ್ ಮಾಡ್ತಾರೆ. ಅದೇ ಹೇಳ್ತೀನಲ್ಲ, ಈಗ ನಾವು ಕೆಲವು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮಗಿರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ಪಕ್ಕಾ ಕಾಂಗ್ರೆಸ್ಸಲ್ಲಿ ಗೆಲ್ಲಿಬೇಕು, RJD ಗೆಲ್ಲಿಬೇಕು ಅಂತ ನಮ್ಮದಿದೆ. ಆ ಕಾನ್ಸ್ಟಿಟ್ಯೂನ್ಸಿಗಳು ಏನಾದ್ರೂ ರಿಸಲ್ಟು ಬೇರೆ ಆಯಿತು ಅಂದರೆ ನಾವು ಇಮಿಡಿಯೇಟ್ಲಿ ಅದ್ರ ಬಗ್ಗೆ ವೆರಿಫೈ ಮಾಡಿ ನಾವು ಆಪಾದನೆ ಮಾಡಬೇಕಾಗುತ್ತೆ. ಕ್ಯಾಂಡಿಡೇಟ್ಗಳು
ಬೋಸರಾಜ್ ಅವರು ಮಾತಾಡ್ತಾ ಇದ್ರು. ನೋಡಿ, ನಾವು ಕೂಡ ಅನ್ಕೊಂಡಿದ್ವಿ ಗೆದ್ದೆ ಗೆಲ್ತೀವಿ ಅನ್ನುವಂಥ ಒಂದಿಷ್ಟು ಕ್ಷೇತ್ರಗಳಲ್ಲೂ ಕೂಡ, ಯಾಕಂದ್ರೆ ಸಿಕ್ಕಿರುವಂತಹ ಒಂದಿಷ್ಟು ಮಾಹಿತಿ ಪ್ರಕಾರ ನಮಗೂ ಕೂಡ RJD ಗೆಲ್ಲಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೇ ಇದ್ವಿ. ಆದ್ರೆ ಈ ರೀತಿಯಾಗಿ ಆಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಅನ್ನುವಂಥ ಮಾತುಗಳನ್ನ. ಮತ್ತೊಂದು ಕಡೆ JDU ಪ್ರಮುಖವಾಗಿ ಅಲ್ಲಿ ಆ ಭಾಗದಲ್ಲಿ ತನ್ನದೇ ಆದಂಥ ಪ್ರಾಬಲ್ಯವನ್ನ ಹೊಂದಿದೆ, ಅದಕ್ಕೋಸ್ಕರ ಈ ರೀತಿಯಾದಂಥ ಒಂದಿಷ್ಟು ರಿಸಲ್ಟ್ ಬಂದಿದೆ ಅನ್ನುವಂಥ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ನಿಜವಾಗ್ಲೂ ಕೂಡ ಅನಿಸ್ತಾ ಇದೆ ಸಾಕಷ್ಟು ನಾಯಕರಿಗೆ, ಒಂದ್ ಕಡೆ ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರಿಗೆ ಆಗಿರ್ಬೋದು, ಬಿಜೆಪಿ ನಾಯಕರಿಗೆ ಪ್ರಮುಖವಾಗಿ ಇಲ್ಲಿ ಬಹಳ ಸಂಭ್ರಮ ಸಡಗರ ಮನೆ ಮಾಡಿದೆ. ಆದ್ರೆ ಕಾಂಗ್ರೆಸ್ ನಾಯಕರಿಗೆ ಮರ್ಮಘಾತ ಆಗೋಗ್ಬಿಟ್ಟಿದೆ. ಇದೇನಪ್ಪ ರಿಸಲ್ಟ್ ಎಲ್ಲವೂ ಕೂಡ ಉಲ್ಟಾ ಆಗೋಗ್ಬಿಡ್ತಲ್ಲ, ನಾವು ಏನು ಅನ್ಕೊಂಡಿದ್ವಿ, ಈ ರೀತಿಯಾಗಿ ಮಹಾಗಠಬಂಧನ್ಗೆ ಮುಖಭಂಗ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅನ್ನುವಂಥದ್ದು. ಯಾಕಂದ್ರೆ ರಿಸಲ್ಟು ಅವ್ರಿಗೆ ಸಿಕ್ಕಿರುವಂತ ರಿಸಲ್ಟ್ ಆಗಿರ್ಬೋದು, ಅಲ್ಲಿ ಸಮೀಕ್ಷೆ ಮಾಡಿದಾಗ ಸಂದರ್ಭದಲ್ಲಿ ಸಿಕ್ಕಿರುವಂಥ ರಿಸಲ್ಟ್ ಆಗಿರ್ಬೋದು, ಅದೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಹೌದು, ಒಂದು ಒಳ್ಳೆ ರೀತಿಯಾದಂಥ ರಿಸಲ್ಟ್ ಬರಬಹುದು, ಈ ಬಾರಿ ಆದ್ರೂ ಕೂಡ ಮಹಾಗಠಬಂಧನ್ ಒಂದು ರೀತಿಯಾದಂಥ ಅಧಿಕಾರ ನಡೆಸಬಹುದು ಅನ್ನುವಂಥ ಲೆಕ್ಕಾಚಾರ ಇತ್ತು. ಆದ್ರೆ ಇದೀಗ ಪ್ರಧಾನಿ ನರೇಂದ್ರ ಮೋದಿ ಅವರ ಮ್ಯಾಜಿಕ್, ನಿತೀಶ್ ಅವರ ಮಾಡಿರುವಂತಹ ಒಂದು ಕಮಾಲಿಂದಾಗಿ ಸಾಕಷ್ಟು ಇಡೀ ಬಿಹಾರವೇ ಒಂದ್ ಕಡೆ ಮತ ಆಗಿರುವಂಥದ್ರಿಂದಾಗಿ ಎಲ್ಲರೂ ಕೂಡ ಶಾಕ್ ಆಗ್ಬಿಟ್ಟಿದ್ದಾರೆ. ಏನಪ್ಪಾ ಇದು ಇಡೀ ರಿಸಲ್ಟ್ ಹಿಂಗಾಗೋಗ್ಬಿಡ್ತಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂದ್ರೆ ಕಾಂಗ್ರೆಸ್ಗೆ ಈ ರೀತಿಯಾದಂಥ ಒಂದು ಹೀನಾಯ ಸೋಲು, ಒಂದ್ ಕಡೆ ರಾಹುಲ್ಗಾಗಿರ್ಬೋದು, ಮತ್ತೊಂದು ಕಡೆ ಯಾದವ್ ಅವರೇ ಇರ್ಬೋದು, ಒಂದು ಈ ರೀತಿಯಾದಂಥ ಹೀನಾಯ ಸೋಲು ಇದೆಯಲ್ಲ, ನಿಜವಾಗ್ಲೂ ಕೂಡ ಬಹಳಷ್ಟು ಕಳಪೆ ಮಟ್ಟದಲ್ಲಿ ಒಂದ್ ಕಡೆ ಪ್ರದರ್ಶನ ತೋರಿಸಿದೆ ಅಂತಾನೆ ಹೇಳ್ಬೋದು. ನೆಲ್ಲಿಂದ ಇಲ್ಲಿ 4 ಸ್ಥಾನವನ್ನ ಪ್ರಮುಖವಾಗಿ ಈಗ 3ನೇ ಸ್ಥಾನಕ್ಕೂ ಕೂಡ ಕುಸಿದಿದೆ ಅನ್ನುವಂಥ ಮಾಹಿತಿ ನೋಡಿ. RJD ಒಂದ್ ಕಡೆ 22 ಸ್ಥಾನ ಆಗಿದ್ರೆ ಕಾಂಗ್ರೆಸ್ 3 ಸ್ಥಾನ, ಅದರ ಜೊತೆಗೆ VIP ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಮತ್ತೊಂದು ಕಡೆ 4ನೇ ಸ್ಥಾನ ಪಡೆದಿದೆ ಅನ್ನುವಂಥದ್ದು, ಲೆಫ್ಟಿಸ್ಟ್ 2 ಸ್ಥಾನ ಪಡೆದಿದೆ. ಇಲ್ಲಿ ಪ್ರಮುಖವಾಗಿ ಈ ಕಡೆ ಗಮನಿಸ್ತಾ ಹೋದ್ರೆ NDA ನೋಡಿ, BJP 96, JDU 84, ಹಾಗೆ ಪ್ರಮುಖವಾಗಿ LJP 20 ಸ್ಥಾನ, HAM 5 ಸ್ಥಾನ, RLM 4 ಸ್ಥಾನವನ್ನು ಪಡೆದುಕೊಂಡಿದೆ. ಅಂದ್ರೆ ಅಧಿಕಾರದ ಚುಕ್ಕಾಣಿಗೆ ಹಿಡಿಬೇಕಾಗಿರುವಂತಹ 122 ಮ್ಯಾಜಿಕ್ ನಂಬರ್ ಏನಿತ್ತು ಅದನ್ನ ದಾಟಿ ಹೋಗ್ಬಿಟ್ಟಿದೆ ಇಲ್ಲಿ. ಅದನ್ನ ದಾಟಿ ಒಂದ್ ಕಡೆ ಹೋಗಿದ್ರಿಂದಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದು ಅನ್ನುವಂಥದ್ದು. ಅಂದ್ರೆ ಸಾಕಷ್ಟು ರಾಜಕಾರಣಿಗಳು ಹೇಳ್ತಾ ಇದ್ದಾರೆ, ಹಂಗಾಗ್ತಾ ಇದೆ ಹಿಂಗಾಗ್ತಾ ಇದೆ, ನಾವು ಅನ್ಕೊಂಡಿದ್ವಿ ಇಷ್ಟೆಲ್ಲವೂ ಕೂಡ ರಿಸಲ್ಟ್ ಒಂದ್ ಕಡೆ ಬರುತ್ತೆ ಅಂತ ನಾವು ಅನ್ಕೊಂಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದೆಲ್ಲವೂ ಕೂಡ ಲೆಕ್ಕಾಚಾರ ಉಲ್ಟಾ ಆಗಿರುವಂಥದ್ದು. ಬಿಹಾರದ ಹಾರ ಮತ್ತೊಮ್ಮೆ ನಿತೇಶ್ ಅವರ ಕೊರಳಿಗೆ ಬಿದ್ದಿದೆ ಅಂತಾನೆ ಹೇಳ್ಬೋದು ಇಲ್ಲಿ.
ಎಸ್ ನೋಡಿ, ಬಿಹಾರ ಸೋಲಿನ ಬಳಿಕ ಕಾಂಗ್ರೆಸ್ ವೋಟ್ ಚೋರಿ ಬಾಂಬ್. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ನಾಯಕರು ಇದೇ ಆರೋಪ ಮಾಡ್ತಿದ್ದಾರೆ. ಬಿಹಾರದಲ್ಲಿ ಮತಗಳು ಆಗಿದೆ ಅಂತ ಕಾಂಗ್ರೆಸ್ ನಾಯಕರು ಇದೀಗ ಆರೋಪ ಮಾಡ್ತಿದ್ದಾರೆ. ಬಿಹಾರ ಸೋಲಿನ ಬಳಿಕ ಕಾಂಗ್ರೆಸ್ ವೋಟ್ ಚೋರಿ ಅಂತ ಹೇಳಿ ಬಾಂಬ್ ಹಾಕ್ಬಿಟ್ಟಿದ್ದಾರೆ. ಇನ್ ಬೇರೆ ಏನು ನೆಪ ಇಲ್ಲ, ಈಗ ಸದ್ಯಕ್ಕಿರೋದು ವೋಟ್ ಚೋರಿ ಅಷ್ಟೇ.
ಎಸ್, ಹೌದು,
ಪ್ರತಿಯೊಬ್ಬ ನಾಯಕರು ಕೂಡ ಇದೇ ಹೇಳ್ತಾರೆ, ಈಗ ವೋಟ್ ಚೋರಿ ವೋಟ್ ಚೋರಿ ವೋಟ್ ಚೋರಿ ಅಷ್ಟೇ, ಅದು ಬಿಟ್ರು ಇನ್ನೇನು ಇಲ್ಲ ಆಪ್ಷನ್. ಹಾಗಾಗಿ ಇದೊಂದೇ ಹೇಳ್ತಾರೆ. ಈಗ ಬಿಹಾರ್ ಸೋಲಿನ ಬಳಿಕ ಕಾಂಗ್ರೆಸ್ ವೋಟ್ ಚೋರಿ ಅಂತ ಹೇಳಿ ಇದೀಗ ಆರೋಪ ಮಾಡ್ತಿದ್ದಾರೆ ಕಾಂಗ್ರೆಸ್ ನಾಯಕರು. ಇದೀಗ ಈ ರೀತಿಯಾದಂತಹ ಆರೋಪವನ್ನ ಮಾಡ್ತಾ ಇರುವಂತದ್ದು. ವೋಟ್ ಚೋರಿ ಮಾಡುವ ಮೂಲಕವೇ ಮತ್ತೊಮ್ಮೆ ಬಿಹಾರದಲ್ಲಿ ಆಡಳಿತಕ್ಕೆ ಬರ್ತಿದೆ ಈ ಒಂದು ಸರ್ಕಾರ ಅಂತ ಇದೀಗ ಆರೋಪವನ್ನ ಮಾಡ್ತಿದ್ದಾರೆ. ಹಾಗಾಗಿ ಅದೇನೇ ಆರೋಪ ಮಾಡಿದ್ರು ಕೂಡ ರಿಸಲ್ಟ್ ಅಷ್ಟೇ ಇಲ್ಲಿ ಮ್ಯಾಟರ್ ಆಗೋದು. ಈಗಾಗಲೇ 208 ಕ್ಷೇತ್ರಗಳಲ್ಲಿ ಈಗಾಗಲೇ NDA ಮುನ್ನಡೆ ಆಗಿದೆ. ಆದ್ರೆ ಇಲ್ಲಿ ಬೇರೆ ಪಕ್ಷಗಳನ್ನ ಹೋಲಿಸಿದ್ರೆ ಅದು ಎಷ್ಟು ಪಕ್ಷಗಳು, ಸಣ್ಣ ಪುಟ್ಟ ಬಹುಶಃ ಒಂದು 10ರಿಂದ 12 ಪಕ್ಷಗಳು ಇದೆಯಂತೆ, ಅದೆಲ್ಲವೂ ಕೂಡ ಪ್ರಾದೇಶಿಕ ಪಕ್ಷಗಳು.
ಎಸ್,
ಆದ್ರೆ ಇಲ್ಲಿ NDA ಅಥವಾ ಬೇರೆ ಪಕ್ಷಗಳನ್ನ ನಾವು ಹೋಲಿಸಿದ್ರೆ ಇದೆಲ್ಲವೂ ಕೂಡ ರಾಷ್ಟ್ರೀಯ ಪಕ್ಷಗಳು. ಹಾಗಾಗಿ ನೀವು ಯಾವುದೇ ಒಂದು ರಾಷ್ಟ್ರೀಯ ಪಕ್ಷವನ್ನ ಇಟ್ಕೊಂಡು ಬೇರೆ ಒಂದು ಸಣ್ಣ ಪುಟ್ಟ ಪಕ್ಷ ಒಂದು 10 ಅಲ್ಲ 20 ಪಕ್ಷಗಳು ಬಂದ್ರು ಕೂಡ ಅದು ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿಯಾದಂತಹ ರಿಸಲ್ಟ್ ಬರುತ್ತೆ, ಈ ರೀತಿಯಾದಂತಹ ಒಂದು ಐತಿಹಾಸಿಕ ಫಲಿತಾಂಶ ಬರುತ್ತೆ ಅಂತ ಹೇಳಿ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಹಾಗಾಗಿ ಇದೀಗ ಎಲ್ಲಾ ನಾಯಕರು ಕೂಡ ಇದೇ ರೀತಿಯಾದಂತಹ ಮಾತನ್ನ ಹೇಳ್ತಿದ್ದಾರೆ. ಎಸ್, ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾತನಾಡಿದ್ದಾರಂತೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕಲ್ಲ. ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ.
ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ, ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೀನಿ. ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಅವನು OBC ಅಲ್ವಾ? ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ. ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ. ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ, ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೀನಿ. ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಅವನು OBC ಅಲ್ವಾ? ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ. ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ. ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ, ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೀನಿ. ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಅವನು OBC ಅಲ್ವಾ? ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಎಸ್, ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು ಪ್ರಮುಖವಾಗಿ ನೋಡಿ, ಒಂದು ರೀತಿಯಾಗಿ ಮತ್ತೊಮ್ಮೆ ಆರೋಪವನ್ನ ಮಾಡ್ತಾ ಇರುವಂಥದ್ದು ವೋಟ್ ಚೋರಿ ಆಗಿದೆ ಅನ್ನುವಂಥದ್ದು. ಒಂದು ಕಡೆ ನಿತೇಶ್ ಅಭಿಮಾನಿಗಳು, ಒಂದ್ ಕಡೆ ಫ್ಯಾನ್ಸ್ ಸಂಭ್ರಮಾಚರಣೆ ಮನೆ ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕರು ಯಾವ ರೀತಿಯಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಮತ್ತೊಮ್ಮೆ ವೋಟ್ ಚೋರಿ ಆಗಿದೆ, ಇಲ್ಲಿ ಮತಗಳತನ ಆಗಿದೆ ಎನ್ನುವಂಥದ್ದು. ಒಂದ್ ಕಡೆ ಇನ್ನೊಂದ್ಸಾರಿ ಹೇಳಿದ್ರು ಸಿಎಂ ಸಿದ್ದರಾಮಯ್ಯನವರು, ನಾನು ಹೋಗಿಲ್ಲ, ನಾನು ಹೋಗಿದ್ರೆ ಏನಾದ್ರೂ ಒಂದಿಷ್ಟು ಕಮಾಲ್ ಮಾಡ್ತಿದ್ರೋ ಏನ್ ಕತೆ ಗೊತ್ತಿಲ್ಲ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಹೋಗಿದ್ರು, ಅಥವಾ ರಿಸಲ್ಟ್ ಏನಾದ್ರೂ ಈ NDAಗೆ ಬಂದಿರುವಂತ ರಿಸಲ್ಟೇ ಪ್ರಮುಖವಾಗಿ ಮಹಾಗಠಬಂಧನ್ಗೆ ಬಂದ್ಬಿಡ್ತಿತ್ತೋ ಏನ್ ಕತೆನೋ.
ಹೋಗಿದ್ರೆ ಏನಾಗ್ತಿತ್ತು?
ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರು ಹೋಗಿದ್ರೆ ಏನ್ ಕತೆ ಆಗ್ತಿತ್ತು ಗೊತ್ತಿಲ್ಲ.
ಇಲ್ಲ, ಖಂಡಿತ ಇಲ್ಲ.
ಬಟ್ ಹೇಳ್ತಾ ಇದ್ರು ನೋಡಿ, ನಾನು ಹೋಗಿಲ್ಲ, ಅದ್ರ ಬಗ್ಗೆ ನಾನು ಗೊತ್ತಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ NDAಗೆ ಬಹುಮತ ಬಂದಿರೋದ್ರಿಂದಾಗಿ ಪ್ರಮುಖವಾಗಿ ಸಹಜವಾಗಿ ಕಾಂಗ್ರೆಸ್ ನಾಯಕರಿಗೆ ಅರಗಿಸೋಕೆ ಆಗ್ತಾ ಇಲ್ಲ. ಒಂದು ಕಡೆ ಅವ್ರಿಗೆ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಯಾಕಂದ್ರೆ ಈ ರೀತಿಯಾದಂಥ ರಿಸಲ್ಟ್ ಬರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ ಅವರು. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದು. ಮತ್ತೊಂದು ಕಡೆ ಈಗ ಬಿಹಾರದ ಒಂದಿಷ್ಟು ಈ ಮೋದಿ ಅವರ ಮ್ಯಾಜಿಕ್ ಅವರ ನಿತೇಶ್ ಕಮಾಲ್ ಅವರು ಯಾವ ರೀತಿಯಾಗಿದೆ ಅನ್ನುವಂಥದ್ದು ಕೂಡ ಗಮನಿಸ್ತಾ ಹೋಗೋಣ. ಸೊ ಪ್ರಮುಖವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಯಾಕಂದ್ರೆ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ NDA ಒಂದು ಕಡೆ ರೆಡಿ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಮತ್ತೊಂದು ಕಡೆ ಈ ರೀತಿಯಾದಂಥ ಒಂದಿಷ್ಟು ಮಹಾಗಠಬಂಧನ್ಗೆ ಈ ರೀತಿಯಾದಂಥ ಹೀನಾಯ ಸೋಲಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಎಷ್ಟರ ಮಟ್ಟಿಗೆ ಈ ರೀತಿಯಾಗಿ ಹೀನಾಯ ಸೋಲಾಗುತ್ತೆ, ನಾವು ಈ ರೀತಿಯಾಗಿ ನಾವು ಮುಖಭಂಗ ಆಗುತ್ತೆ. ಪ್ರಮುಖವಾಗಿ ಯಾದವರೇ ಆಗಿರ್ಬೋದು, ರಾಹುಲ್ ಗಾಂಧಿ.